ಸೌಜನ್ಯ ಕೊಲೆ ಪ್ರಕರಣ ಈ ಕೇಸ್ ಇದೆಯಲ್ಲ ರೀಓಪನ್ ಆಗುತ್ತಾ? ಮರು ತನಿಖೆ ಮಾಡ್ತಾರ ಎಸ್ಐಟಿ ಅಧಿಕಾರಿಗಳು? ಮರು ತನಿಖೆ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಮಾಡಲ್ಲ. ಮರು ತನಿಖೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಗೃಹ ಸಚಿವ ಡಾಕ್ಟರ್ G. Parameshwara ಪ್ರತಿಕ್ರಿಯೆ ನೀಡಿದ್ದಾರೆ. ಸೌಜನ್ಯ ಕೇಸ್ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ, ಏನೆಂದು ವಿಚಾರಣೆ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ. ನಾವೇನು ಇದನ್ನ ಮರು ತನಿಖೆ ಮಾಡಿ ಅಂತೇಳಿ ಹೇಳೋದಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರೋದು. ಲೋಪದೋಷ ಆಗಿದೆ ಅನ್ನುವ ಆರೋಪ ಇದೆ ತನಿಖೆಯಲ್ಲಿ. ಈ ಕಾರಣದಿಂದ ಮರು ತನಿಖೆ ಮಾಡೋದ್ರ ಬಗ್ಗೆ ಎಸ್ಐಟಿ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಯಾವುದೇ ಹಸ್ತಕ್ಷೇಪವೂ ಮಾಡೋದಿಲ್ಲ ಅಂತೇಳಿಯೂ ಕೂಡ ನಿನ್ನೆನೂ ಹೇಳಿದ್ರು, ಸಿಎಂ ಕೂಡ ಹೇಳಿದ್ರು.
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ರಿಪೋರ್ಟ್ ಕೊಡೋವರೆಗೂ ಅವ್ರಿಗೇನ್ ಲಿಂಕ್ ಸಿಕ್ಕಿರ್ಬೋದು ಗೊತ್ತಿಲ್ಲ ನನಗೆ. ಆ ಲಿಂಕಿನಿಂದ ಕರ್ಕೊಂಡಿರ್ತಾರೆ. ಯಾವ ಆಂಗಲ್ ನಲ್ಲಿ ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಈ ಈ ಒಂದು ಏನು ತನಿಖೆ ನಡೀತಾ ಇದೆ ಇದರಲ್ಲಿ ಏನಾದ್ರೂ ಲಿಂಕ್ ಅವರಿಗೆ ಸಿಕ್ಕಿರ್ಬೋದು ಅಂತ ನನ್ಗನ್ಸುತ್ತೆ, ಅದರಿಂದ ಕರೆದಿರ್ತಾರೆ.
ಅಂದ್ರೆ ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಏನಾದ್ರು ತಳಕು ಹಾಕೋ ತರದ್ದು ಏನಾದ್ರು
ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನು ಹೇಳಕ್ಕಾಗೋದಿಲ್ಲ.
ಸರ್ಕಾರದಿಂದ ಆ ತರದ್ದೇನು ಇದಿಲ್ಲ.
ಇಲ್ಲ, ಸರ್ಕಾರ ಸರ್ಕಾರ ತೀರ್ಮಾನ ಮಾಡೋದಿಲ್ಲ.
ಸೌಜನ್ಯ.
ಇದು ತನಿಖೆ ಮಾಡ್ತಕ್ಕಂಥ ಎಸ್ I ಟಿನವ್ರು ತೀರ್ಮಾನ ಮಾಡ್ತಾರೆ. ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ರಿಪೋರ್ಟ್
ಸೌಜನ್ಯ ಕೊಲೆ ಪ್ರಕರಣ ಈ ಕೇಸ್ ಇದೆಯಲ್ಲ ರೀಓಪನ್ ಆಗುತ್ತಾ? ಮರು ತನಿಖೆ ಮಾಡ್ತಾರ ಎಸ್ಐಟಿ ಅಧಿಕಾರಿಗಳು? ಮರು ತನಿಖೆ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಮಾಡಲ್ಲ. ಮರು ತನಿಖೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಗೃಹ ಸಚಿವ ಡಾಕ್ಟರ್ G. Parameshwara ಪ್ರತಿಕ್ರಿಯೆ ನೀಡಿದ್ದಾರೆ. ಸೌಜನ್ಯ ಕೇಸ್ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ, ಏನೆಂದು ವಿಚಾರಣೆ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ. ನಾವೇನು ಇದನ್ನ ಮರು ತನಿಖೆ ಮಾಡಿ ಅಂತೇಳಿ ಹೇಳೋದಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರೋದು. ಲೋಪದೋಷ ಆಗಿದೆ ಅನ್ನುವ ಆರೋಪ ಇದೆ ತನಿಖೆಯಲ್ಲಿ. ಈ ಕಾರಣದಿಂದ ಮರು ತನಿಖೆ ಮಾಡೋದ್ರ ಬಗ್ಗೆ ಎಸ್ಐಟಿ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಯಾವುದೇ ಹಸ್ತಕ್ಷೇಪವೂ ಮಾಡೋದಿಲ್ಲ ಅಂತೇಳಿಯೂ ಕೂಡ ನಿನ್ನೆನೂ ಹೇಳಿದ್ರು, ಸಿಎಂ ಕೂಡ ಹೇಳಿದ್ರು.
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ರಿಪೋರ್ಟ್ ಕೊಡೋವರೆಗೂ ಅವ್ರಿಗೇನ್ ಲಿಂಕ್ ಸಿಕ್ಕಿರ್ಬೋದು ಗೊತ್ತಿಲ್ಲ ನನಗೆ. ಆ ಲಿಂಕಿನಿಂದ ಕರ್ಕೊಂಡಿರ್ತಾರೆ. ಯಾವ ಆಂಗಲ್ ನಲ್ಲಿ ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಈ ಈ ಒಂದು ಏನು ತನಿಖೆ ನಡೀತಾ ಇದೆ, ಇದರಲ್ಲಿ ಏನಾದ್ರೂ ಲಿಂಕ್ ಅವರಿಗೆ ಸಿಕ್ಕಿರ್ಬೋದು ಅಂತ ನನ್ಗನ್ಸುತ್ತೆ, ಅದರಿಂದ ಕರೆದಿರ್ತಾರೆ.
ಅಂದ್ರೆ ಆ, ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಏನಾದ್ರು ತಳಕು ಹಾಕೋ ತರದ್ದು ಏನಾದ್ರು
ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನು ಹೇಳಕ್ಕಾಗೋದಿಲ್ಲ.
ಇಲ್ಲ, ಸರ್ಕಾರದಿಂದ ಆ ತರದ್ದೇನು ಇದಿಲ್ಲ.
ಇಲ್ಲ, ಸರ್ಕಾರ ಸರ್ಕಾರ ತೀರ್ಮಾನ ಮಾಡೋದಿಲ್ಲ ಇದು.
ಸೌಜನ್ಯ
ತನಿಖೆ ಮಾಡ್ತಕ್ಕಂಥ ಎಸ್ ಐ ಟಿನವ್ರು ತೀರ್ಮಾನ ಮಾಡ್ತಾರೆ. ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ರಿಪೋರ್ಟ್.
ಸೌಜನ್ಯ ಕೊಲೆ ಪ್ರಕರಣ ಈ ಕೇಸ್ ಇದೆಯಲ್ಲ ರೀಓಪನ್ ಆಗುತ್ತಾ? ಮರು ತನಿಖೆ ಮಾಡ್ತಾರ ಎಸ್ಐಟಿ ಅಧಿಕಾರಿಗಳು? ಮರು ತನಿಖೆ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಮಾಡಲ್ಲ. ಮರು ತನಿಖೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಗೃಹ ಸಚಿವ ಡಾಕ್ಟರ್ G. Parameshwara ಪ್ರತಿಕ್ರಿಯೆ ನೀಡಿದ್ದಾರೆ. ಸೌಜನ್ಯ ಕೇಸ್ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ, ಏನೆಂದು ವಿಚಾರಣೆ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ. ನಾವೇನು ಇದನ್ನ ಮರು ತನಿಖೆ ಮಾಡಿ ಅಂತೇಳಿ ಹೇಳೋದಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರೋದು. ಲೋಪದೋಷ ಆಗಿದೆ ಅನ್ನುವ ಆರೋಪ ಇದೆ ತನಿಖೆಯಲ್ಲಿ. ಈ ಕಾರಣದಿಂದ ಮರು ತನಿಖೆ ಮಾಡೋದ್ರ ಬಗ್ಗೆ ಎಸ್ಐಟಿ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಯಾವುದೇ ಹಸ್ತಕ್ಷೇಪವೂ ಮಾಡೋದಿಲ್ಲ ಅಂತೇಳಿಯೂ ಕೂಡ ನಿನ್ನೆನೂ ಹೇಳಿದ್ರು, ಸಿಎಂ ಕೂಡ ಹೇಳಿದ್ರು.
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ರಿಪೋರ್ಟ್ ಕೊಡೋವರೆಗೂ. ಅವ್ರಿಗೇನ್ ಲಿಂಕ್ ಸಿಕ್ಕಿರ್ಬೋದು ಗೊತ್ತಿಲ್ಲ ನನಗೆ. ಆ ಲಿಂಕಿನಿಂದ ಕರ್ಕೊಂಡಿರ್ತಾರೆ. ಯಾವ ಆಂಗಲ್ ನಲ್ಲಿ ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಈ ಈ ಒಂದು ಏನು ತನಿಖೆ ನಡೀತಾ ಇದೆ, ಇದರಲ್ಲಿ ಏನಾದ್ರೂ ಲಿಂಕ್ ಅವರಿಗೆ ಸಿಕ್ಕಿರ್ಬೋದು ಅಂತ ನನ್ಗನ್ಸುತ್ತೆ, ಅದರಿಂದ ಕರೆದಿರ್ತಾರೆ.
ಅಂದ್ರೆ ಆ, ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಏನಾದ್ರು ತಳಕು ಹಾಕೋ ತರದ್ದು ಏನಾದ್ರು
ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನು ಹೇಳಕ್ಕಾಗೋದಿಲ್ಲ.
ಇಲ್ಲ, ಸರ್ಕಾರದಿಂದ ಆ ತರದ್ದೇನು ಇದಿಲ್ಲ.
ಇಲ್ಲ, ಸರ್ಕಾರ ಸರ್ಕಾರ ತೀರ್ಮಾನ ಮಾಡೋದಿಲ್ಲ ಇದು.
ಸೌಜನ್ಯ.
ತನಿಖೆ ಮಾಡ್ತಕ್ಕಂಥ ಎಸ್ ಐ ಟಿನವ್ರು ತೀರ್ಮಾನ ಮಾಡ್ತಾರೆ. ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ರಿಪೋರ್ಟ್.
ಸೌಜನ್ಯ ಕೊಲೆ ಪ್ರಕರಣ ಈ ಕೇಸ್ ಇದೆಯಲ್ಲ ರೀಓಪನ್ ಆಗುತ್ತಾ? ಮರು ತನಿಖೆ ಮಾಡ್ತಾರ ಎಸ್ಐಟಿ ಅಧಿಕಾರಿಗಳು? ಮರು ತನಿಖೆ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಮಾಡಲ್ಲ. ಮರು ತನಿಖೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಗೃಹ ಸಚಿವ ಡಾಕ್ಟರ್ G. Parameshwara ಪ್ರತಿಕ್ರಿಯೆ ನೀಡಿದ್ದಾರೆ. ಸೌಜನ್ಯ ಕೇಸ್ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ, ಏನೆಂದು ವಿಚಾರಣೆ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ. ನಾವೇನು ಇದನ್ನ ಮರು ತನಿಖೆ ಮಾಡಿ ಅಂತೇಳಿ ಹೇಳೋದಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರೋದು.
ಲೋಪದೋಷ ಆಗಿದೆ ಅನ್ನುವ ಆರೋಪ ಇದೆ ತನಿಖೆಯಲ್ಲಿ. ಈ ಕಾರಣದಿಂದ ಮರು ತನಿಖೆ ಮಾಡೋದ್ರ ಬಗ್ಗೆ ಎಸ್ಐಟಿ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಯಾವುದೇ ಹಸ್ತಕ್ಷೇಪವೂ ಮಾಡೋದಿಲ್ಲ ಅಂತೇಳಿಯೂ ಕೂಡ ನಿನ್ನೆನೂ ಹೇಳಿದ್ರು, ಸಿಎಂ ಕೂಡ ಹೇಳಿದ್ರು.
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ಆ, ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ಆ, ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ರಿಪೋರ್ಟ್ ಕೊಡೋವರೆಗೂ ಅವ್ರಿಗೇನ್ ಲಿಂಕ್ ಸಿಕ್ಕಿರ್ಬೋದು ಗೊತ್ತಿಲ್ಲ ನನಗೆ. ಆ ಲಿಂಕಿನಿಂದ ಕರ್ಕೊಂಡಿರ್ತಾರೆ. ಯಾವ ಆಂಗಲ್ ನಲ್ಲಿ ಕರೆದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಈ ಈ ಒಂದು ಏನು ತನಿಖೆ ನಡೀತಾ ಇದೆ, ಇದರಲ್ಲಿ ಏನಾದ್ರೂ ಲಿಂಕ್ ಅವರಿಗೆ ಸಿಕ್ಕಿರ್ಬೋದು ಅಂತ ನನ್ಗನ್ಸುತ್ತೆ. ಅದರಿಂದ ಕರೆದಿರ್ತಾರೆ.
ಅಂದ್ರೆ ಆ, ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಏನಾದ್ರು ತಳಕು ಹಾಕೋ ತರದ್ದು ಏನಾದ್ರು
ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನು ಹೇಳಕ್ಕಾಗೋದಿಲ್ಲ.
ಇಲ್ಲ, ಸರ್ಕಾರದಿಂದ ಆ ತರದ್ದೇನು ಇದಿಲ್ಲ ಅಂದ್ರೆ ಸೌಜನ್ಯ.
ಇಲ್ಲ, ಸರ್ಕಾರ ಸರ್ಕಾರ ತೀರ್ಮಾನ ಮಾಡೋದಿಲ್ಲ ಇದು. ತನಿಖೆ ಮಾಡ್ತಕ್ಕಂಥ ಎಸ್ I ಟಿನವ್ರು ತೀರ್ಮಾನ ಮಾಡ್ತಾರೆ. ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ಆ, ತನಿಖೆ ಮಾಡ್ತಾರೆ ಅದನ್ನು ನನಗೂ ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಎಲ್ಲವನ್ನು ಕೂಡ ನಾವು ಆ, ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ರಿಪೋರ್ಟ್.
ಸೌಜನ್ಯ ಕೊಲೆ ಪ್ರಕರಣ ಈ ಕೇಸ್ ಇದೆಯಲ್ಲ ರೀಓಪನ್ ಆಗುತ್ತಾ? ಮರು ತನಿಖೆ ಮಾಡ್ತಾರ ಎಸ್ಐಟಿ ಅಧಿಕಾರಿಗಳು? ಮರು ತನಿಖೆ ಬಗ್ಗೆ ಸರ್ಕಾರ ತೀರ್ಮಾನವನ್ನ ಮಾಡಲ್ಲ. ಮರು ತನಿಖೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ತೀರ್ಮಾನವನ್ನ ಮಾಡ್ತಾರೆ. ಗೃಹ ಸಚಿವ ಡಾಕ್ಟರ್ G. Parameshwara ಪ್ರತಿಕ್ರಿಯೆ ನೀಡಿದ್ದಾರೆ. ಸೌಜನ್ಯ ಕೇಸ್ ಆರೋಪಿಗಳ ವಿಚಾರಣೆ ಆಗ್ತಾ ಇದೆ, ಏನೆಂದು ವಿಚಾರಣೆ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ. ನಾವೇನು ಇದನ್ನ ಮರು ತನಿಖೆ ಮಾಡಿ ಅಂತೇಳಿ ಹೇಳೋದಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರೋದು. ಲೋಪದೋಷ ಆಗಿದೆ ಅನ್ನುವ ಆರೋಪ ಇದೆ ತನಿಖೆಯಲ್ಲಿ. ಈ ಕಾರಣದಿಂದ ಮರು ತನಿಖೆ ಮಾಡೋದ್ರ ಬಗ್ಗೆ ಎಸ್ಐಟಿ ತೀರ್ಮಾನ ಮಾಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ನಾವು ಯಾವುದೇ ಹಸ್ತಕ್ಷೇಪವೂ ಮಾಡೋದಿಲ್ಲ ಅಂತೇಳಿಯೂ ಕೂಡ ನಿನ್ನೆನೂ ಹೇಳಿದ್ರು, ಸಿಎಂ ಕೂಡ ಹೇಳಿದ್ರು.
ಅವರು ಯಾವ ಉದ್ದೇಶದಲ್ಲಿ ಯಾವ ಲಿಂಕಿಂದ ಅದನ್ನ ಆ, ತನಿಖೆ.